Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಇದು ನಾವು ಒಂದು ಟೆನ್ ಓ ಕ್ಲಾಕ್ ಆಗಿತ್ತೇನೋ, ಸ್ವಲ್ಪ ಏನಾದರೂ ತಿನ್ಕೊಂಬರೋಣ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ವಿ. ಆಗ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ನೈಟ್ ತೆಗ್ದಿದ್ದು.
ಎಷ್ಟು ಕತ್ತಲೆ ಕತ್ತಲೆ ಕವಿರಿದ ವಾತಾವರಣ, full silent.
Hello guys, good morning. Current ಹೋಗ್ಬಿಟ್ಟಿದೆ ಫೈವ್ ಓ ಕ್ಲಾಕ್ಗೆ. ಮನೆ ಕ್ಲೀನ್ ಮಾಡಲೇಬೇಕು, ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಟಾರ್ಚ್ ಹಾಕ್ಕೊಂಡೆ, ಟಾರ್ಚ್ ಆನ್ ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ನೀಟ್ ಮಾಡಿಬಿಟ್ಟು ಅಡುಗೆ ಎಲ್ಲ ರೆಡಿ ಮಾಡಬೇಕು. ಇವತ್ತು ಅವನ್ನ ಕಂಟಿನ್ಯೂ ಮಾಡ್ತೀನಿ. ಮಗುನ ಸ್ಕೂಲ್ ಹೋಗ್ಬಿಡು ಅಂದರೆ ಮಗುನ ರೆಡಿ ಮಾಡಿ ಸ್ಕೂಲ್ ಸ್ಕೂಲ್ ನಾನು ಬಿಡಲ್ಲ, ಅವರಪ್ಪ ಬಿಡ್ತಾನೆ. ನಿಧಾನ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಪಾಪು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಲ್ಕೊಂಡಿದ್ದಾರೆ, ಅದಕ್ಕೋಸ್ಕರ. ಏನಂತ ಹೇಳಿದ್ರೆ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು. ಸ್ಟಾರ್ಟ್ ಮಾಡಿಬಿಟ್ಟು ಲೇಟಾಗಿ ಸ್ವಲ್ಪ ಒಂದು ಎಂಟು ಗಂಟೆ ಆಗುತ್ತೆ ನೋಡಿ ನನ್ನ ಕೆಲಸ ಮುಗಿಯೋಷ್ಟರಲ್ಲಿ. ಹಾಂ, ನೋಡ್ತಾ ಇರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಈಗ ಪಾತ್ರೆ ಎಲ್ಲ ತೊಳಿಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಕೀಪ್ ವಾಚಿಂಗ್ ಗೈಸ್, ನೋಡ್ತಾ ಇರಿ.
ನಾನೇನು ಮಾಡ್ತೀನಿ ಅಂದರೆ ಯಾವಾಗಲೂ ಮಾರ್ನಿಂಗಲ್ಲೇ ನಾನು ಪಾತ್ರೆ ಎಲ್ಲ ತೊಳ್ಕೊಳ್ಳೋದು. ಏನಂತ ಹೇಳಿದ್ರೆ ನೋಡಿ, ಮಾ ಕರೆಂಟ್ ಇರಲಿಲ್ಲ ಆದ್ರೂ ಟಾರ್ಚ್ ಆನ್ ಮಾಡ್ಕೊಂಡು ತೊಳಿತಾ ಇದ್ದೆ. ಯಾಕಂತ ಹೇಳಿದ್ರೆ ಬೇಗ ಬೇಗ ಆಗ್ಬಿಡ್ಲಿ ಕೆಲಸ ಅಂತ. ಏನಂದರೆ ಕರೆಂಟ್ ಹೋಯ್ತು ಅಂತ ನಾನು ಸ್ವಲ್ಪ ಸ್ಟಾಪ್ ಮಾಡಿದ್ರೆ ಆಗೋದೇ ಇಲ್ಲ ಗೈಸ್. ಇಷ್ಟು ಬೆಳಕಿತ್ತು, ಇಷ್ಟು ಬೆಳಕಿದ್ರೆ ಸಾಕಲ್ವಾ ಅಂದ್ಬಿಟ್ಟು ಬೇಗ ಬೇಗ ತೊಳೆದು ಪಾತ್ರೆ ಎಲ್ಲ ಹಾಕ್ತಾಯಿದ್ದೆ. ಯಾಕಂದರೆ ಒಂದು ಕೆಲಸ ನಮ್ಮ ಓಲ್ಡ್ ಆಯಿತು ಅಂತ ಹೇಳಿದ್ರೆ ಬೇರೆ ಎಲ್ಲ ಕೆಲಸ ಮಾಡೋಕ್ಕೆ ನನಗೆ ಮನಸ್ಸಿರಲ್ಲ. ನನಗೆ ಫಸ್ಟು ಸಿಂಕಲ್ಲಿ ಪಾತ್ರೆ ಇರಬಾರ್ದು, ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ನನಗೆ ಬೇರೆ ಕೆಲಸ ಮನೆಯೇ ನೀಟು ಅಂತ ಅನಿಸುತ್ತೆ ನನಗೆ. ನಾನು ಏನಂತ ಹೇಳಿದ್ರೆ ಗ್ಯಾಸ್ ಗ್ಯಾಸ್ನ ನಾನು ವಾಶ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ಮಿಸ್ಟರ್ ಮಜಲ್ನ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಏನಂತ ಹೇಳಿದ್ರೆ ನಮ್ಮ ಅತ್ತೆ ಬಂದು ಸೇಲ್ಸಲ್ಲಿ ವರ್ಕ್ ಮಾಡ್ತಿದ್ರು, ಆಗ ಬಂದು ಇದನ್ನೇ ನಮ್ಮ ಅತ್ತೆ ಪ್ರಮೋಷನ್ ಮಾಡ್ತಾ ಇದ್ದಿದ್ದು. ಅದಕ್ಕೋಸ್ಕರನೇ ಅದನ್ನು ನನಗೂ ಒಂದು ಕೊಟ್ಟಿದ್ರು. ತುಂಬಾ ಚೆನ್ನಾಗಿದೆ, ಗ್ಯಾಸ್ ಕ್ಲೀನ್ ಮಾಡೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಇದನ್ನ ಯೂಸ್ ಮಾಡ್ತಾ ಇಲ್ಲ, ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ಕಿಚನ್ ಸ್ಲ್ಯಾಬ್ ಆಗಿರ್ಬೋದು, ಮತ್ತು ನಮ್ಮ ಏನು ಹೇಳ್ತಾರೆ ಗ್ಯಾಸ್ ಆಗಿರ್ಬೋದು, ಎಂಥ ಕಲೆ ಇದ್ರೂ ಅದನ್ನು ಹಾಕಿ ಒಂದು ಸ್ವಲ್ಪ ಬಿಟ್ಬಿಟ್ರೆ ಆರಾಮಾಗಿ ಕ್ಲೀನಾಗಿ ಕ್ಲೀನ್ ಆಗಿಬಿಡುತ್ತೆ. ನನಗಂತೂ ಇದು ತುಂಬ ಕಂಫರ್ಟಬಲ್ ಅನಿಸ್ತು. ಒಂದು ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಸಾಕು, ಚೆನ್ನಾಗಿದೆ. ಮತ್ತು ಜಾಸ್ತಿ ದಿನವೂ ಬರುತ್ತೆ ಅದು. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನೀವು ಯಾರಾದರೂ ಟ್ರೈ ಮಾಡೋದಿದ್ರೆ ಮಾಡಿ. ಮತ್ತೇನಂತ ಹೇಳಿದ್ರೆ ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಾನು ಬ್ಲಾಗ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡಿಕೊಂಡೆ. ಬೆಳಗ್ಗೆ ವ್ಲಾಗ್ ಮಾಡುವಾಗ ಅಂತೂ
ಮಗು ನೀರು ಕಾಯ್ಸೋಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಕಿಚನ್ ಎಲ್ಲ ಕ್ಲೀನ್ ಆಗಿದೆ. ಕತ್ಲೆ ಗೈಸ್ ಫುಲ್ಲು. ಏನಂತ ಹೇಳಿದ್ರೆ ಹಾಲು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನನ್ನ ಮಗನ ನೀರು ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ಲೈಟಾಗಿ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ. ಮುಂಚೆ ಅಫ್ರೆಶ್ ಕುಡಿತಿದ್ದೆ, ಇವಾಗ ಏನಂದ್ರೆ ಅಫ್ರೆಶ್ ಕುಡಿತಿಲ್ಲ ಗೈಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಫ್ರೆಶ್ ಕುಡಿಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಅಫ್ರೆಶ್ ಕುಡಿದ್ರೆ ಏನೋ ಒಂಥರ ಎನರ್ಜಿ ಬರುತ್ತೆ, ಕೆಲಸ ಮಾಡೋದಕ್ಕೆ ಇಷ್ಟ, ಕೆಲಸ ಮಾಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಅಬ್ಬಾ ದೇವ್ರೆ, ಕೆಲಸ ಮಾಡೋಕೆ ಒಂಥರ ಖುಷಿ ಆಗುತ್ತೆ, ಬೋರ್ ಅನ್ಸಲ್ಲ, ಒಂಥರ ಎನರ್ಜಿ ಚೆನ್ನಾಗಿರುತ್ತೆ ಗೈಸ್. ಅದಕ್ಕೋಸ್ಕರನೇ ಹ್ಞೂ ಇವಾಗ ಸದ್ಯಕ್ಕೆ ಕಾಫಿನೇ ಕುಡಿತಾ ಇದ್ದೀನಿ. ಕಾಫಿ ಕುಡ್ಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಗೈಸ್.
ಏನಂತ ಹೇಳಿದ್ರೆ ನಾನು ಕಾಫಿ ರೆಗ್ಯುಲರಾಗಿ ಕುಡಿಯೋದಿಲ್ಲ. ಯಾವಾಗಾದರೂ ತುಂಬ ಕುಡಿಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ಕಾಫಿ ಮಾಡ್ಕೊಂಡು ಕುಡಿಯೋದು. ಮೈಂಡ್ ಒಂಚೂರು ರಿಲೀಫ್ ಆಗುತ್ತೆ. ಹೆಂಗಿದ್ರು ಒಂದು ಸ್ವಲ್ಪ ನೆಮ್ಮದಿ ಕಾಫಿ ಕುಡ್ಬಿಡೋಣ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದು ನಾನು. ಮತ್ತು ಏನಂತ ಹೇಳಿದ್ರೆ ನಿಮಗೆ ಹೋದ್ಲಾಗಲೇ ಹೇಳಿದ್ದೆ ನನ್ನ ಮನೆಗೆ ಹೊಸ ಒಂದು ಐಟಮ್ ಬಂದಿದೆ ಅಂತ ಹೇಳಿದೆ. ಏನಂತ ಹೇಳಿದ್ರೆ ಈಚೆ ನಾನು ಚೇರಲ್ಲಿ ಕುತ್ಕೊತಿದ್ದೆ ಮಾರ್ನಿಂಗ್ ಹೊತ್ತು. ನಮ್ಮ ಮನೆ ನಾನು ಸ್ವಿಂಗ್ ಹಾಕಿ ಸ್ವಿಂಗ್ ತೊಗೊಂಡಿದ್ದೀವಿ ಹೊಸದು, ನನ್ನ ತಮ್ಮ ಗಿಫ್ಟ್ ಮಾಡಿದ್ದು ನನ್ನ ಮಗನಿಗೋಸ್ಕರ. ಬಟ್ ಏನಂದರೆ ಅವನಿಗೆ ಆಟ ಆಡ್ತಾನೆ, ಜಾಸ್ತಿ ಯೂಸ್ ಮಾಡೋದೇ ನಾನು. ಮಾರ್ನಿಂಗಲ್ಲಿ ಈ ಥರ ನನಗೆ ಮಾರ್ನಿಂಗಲ್ಲಿ ಏನಾದರೂ ಕುಡಿಬೇಕಾದ್ರೆ ನಾನು ಹೊರಗಡೆನೇ ಆಲ್ಮೋಸ್ಟ್ ಹೋಗೋದು. ತಣ್ಣ ಗಾಳಿಯಲ್ಲಿ ಕುತ್ಕೊಂಡು ಒಂದು ಒಬ್ಬಳೇ ಒಂಟಿಯಾಗಿರೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಕಾಫಿನ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕುಡಿದೆ.
ಕಾಫಿ ಕುಡ್ದಾಯ್ತು ಗೈಸ್. ಏನು ಹೇಳಬೇಕು ಅಂದರೆ ಕರೆಂಟು ಬಂತು, ಅಡುಗೆ ಮನೆ ಲೈಟ್ ಏನೋ ಆಗ್ಬಿಟ್ಟಿದೆ, ಅದಕ್ಕೆ ಅದನ್ನು ತೆಗೆದ್ಬಿಟ್ಟೆ, ಬರ್ತಾನೆ ಇಲ್ಲ. ಆದ್ರೂ ಆನ್ ಮಾಡಿದ್ರು ಬೆಳಕಿದೆ ಆಲ್ಮೋಸ್ಟ್ ಇವಾಗ ಅಡುಗೆ ಮನೇಲಿ. ಇಷ್ಟಿದ್ರೆ ಸಾಕು ಇವಾಗ ಸದ್ಯಕ್ಕೆ. ಮೊಬೈಲ್ ಚಾರ್ಜಿಗೆ ಹಾಕಿದ್ದೀನಿ ನಾನು. ಇದೆಲ್ಲ ಕ್ಲೀನ್ ಮಾಡಬೇಕು, ರೂಮ್ ಕ್ಲೋಸ್ ಮಾಡಬೇಕು.
ರೂಮ್ ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಂತ ಹೇಳಿದ್ರೆ ಫಸ್ಟೆಲ್ಲ ಕ್ಲೀನ್ ಮಾಡಿಬಿಡೋಣ, ಆ ರೂಮ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕ್ಲೋಸ್ ಮಾಡೋಣ ಅಂತೇಳಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ನಮ್ಮನೇಲಿ ಆಲ್ಮೋಸ್ಟು ಕಿಚನ್ ಒಂದು ಕ್ಲೀನ್ ಆದರೆ ನನಗೆ ಆಲು ರೂಮು ಕ್ಲೀನ್ ಮಾಡೋದಂದರೆ ದೊಡ್ಡ ವಿಷಯನೇ ಅಲ್ಲ. ಬೇಗ ಬೇಗ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ ಆದಷ್ಟು ಬೇಗನೆ. ನಮ್ಮನೇಲಿ ಏನಂತ ಹೇಳಿದ್ರೆ ಕ್ಲೀನಿಂಗು ನಾನು ಒಬ್ಳದೇ, ಏನೇ ಆಗಿದ್ರೂ ನಾನು ಒಬ್ಳದೇನೆ ಇರುತ್ತೆ. ಇದು ಬಂದು ನಾನು ಏನು ತೋರಿಸ್ತಿದ್ದೀನಿ ಅಂದರೆ, ಯುಕ್ತಾಗೆ ಸಂಕ್ರಾಂತಿ ಹಬ್ಬಕ್ಕೆ ಒಂದೇನೋ ಕ್ರಾಫ್ಟ್ ಥರ ಮಾಡಿದರು, ಕ್ಯೂಟಾಗಿತ್ತು. ಅದಕ್ಕೆ ನಿಮಗೆ ತೋರಿಸೋಣ ಅಂತ ಅನಿಸ್ತು, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೆ. ನಮ್ಮನೆಯವ್ರ ಬಟ್ಟೆ ಒಗ್ಯಕ್ಕೆ ಹಾಕಬೇಕು ಅಂದರೆ ಪ್ಯಾಂಟಲ್ಲೆಲ್ಲ ಎಲ್ಲ ಚೆಕ್ ಮಾಡಿ ಹಾಕಬೇಕು, ಅಮೌಂಟೆಲ್ಲ ಹಂಗೆ ಬಿಟ್ಬಿಟ್ಟಿರ್ತಾರೆ. ಎಷ್ಟೊಂದು ಸಲ ವಾಷಿಂಗ್ ಮಿಷಿನ್ಗೆ ಹಂಗೆ ಹಾಕ್ಬಿಟ್ಟಿದ್ದೀನಿ. ಇದು ಬಂದು ನಿನ್ನೆ ಒಣಗಾಕಿದ್ದು, ಎಲ್ಲ ಒಣಗಿತ್ತು, ಅದಕ್ಕೆ ಹಾಗೆ ಬಟ್ಟೆ ಎಲ್ಲ ಎತ್ಕೊಂಡೆ. ಅದಾದಮೇಲೆ ನನ್ನ ಕೆಲಸ ಎಲ್ಲ ಮುಗೀತು. ಯಾವ ಹಾಡು ಕೇಳ್ತಿದ್ದೆ ಅಂತ ನೋಡಿ ಗೈಸ್. ಸುಮ್ಮನೆ ಏನಂತ ಹೇಳಿದ್ರೆ ಆ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಒಂದು ಕಡೆ ಸಾಂಗ್ ಕೇಳ್ತಾ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ನನಗದು ಮೋಸ್ಟ್ ಫೇವ್ರೆಟ್ ಸಾಂಗ್, ಅದು ಕೂಡ ತುಂಬಾ ಇಷ್ಟ ಆ ಸಾಂಗ್ ಅಂದರೆ. ಆಮೇಲೆ ಆ ಸಾಂಗ್ಸ್ನ ಕೇಳಿಕೊಂಡು ಕೆಲಸ ಮಾಡೋದು, ನನಗೆ ಈ ಥರ ಕತೆಗಳನ್ನ ಕೇಳ್ಕೊಂಡು ಕೆಲಸ ಮಾಡೋದು. ಈ ಮುಂದೆನೇ ಈ ಹಿಂದೆನೇ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಎಷ್ಟೊಂದು ಸಲ, ಕತೆ ಅದೆಲ್ಲ ಕೇಳೋದು ನನಗೆ ತುಂಬ ಇಷ್ಟ, ನಾನು ಕೇಳಿಕೊಂಡು ಕೆಲಸ ಮಾಡ್ತೀನಿ ಜಾಸ್ತಿ ಅಂತ. ಇವಾಗಲೂ ಅಷ್ಟೇ, ನಾನು ಸಾಂಗ್ ಹಾಕ್ಬಿಟ್ಟಿದ್ದೆ, ಸಾಂಗ್ ಹಾಕ್ಬಿಟ್ಟು ಸಾಂಗ್ ಕೇಳಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅವಾಗ ಏನಂತ ಹೇಳಿದ್ರೆ ಸಾಂಗ್ ಕಡೆ ಗಮನ ಇರುತ್ತೆ, ಸಾಂಗಲ್ಲಿ ಬರೋ ಲಿರಿಕ್ಸ್ ಆಗಿರ್ಬೋದು, ಅರ್ಥಗಳು ತುಂಬ ಚೆನ್ನಾಗಿ ಹೋಗ್ತಾ ಹೋಗ್ತಾ ಒಂಥರ ಖುಷಿ ಅನಿಸುತ್ತೆ. ನಾನಂತೂ ಫುಲ್ ಇನ್ವಾಲ್ವ್ ಆಗಿಬಿಟ್ಟಿರ್ತೀನಿ ಕೆಲಸದಲ್ಲಿ. ನಾನೇನು ಮಾಡ್ತಿದ್ದೆ ಅಂದರೆ, ಎಣ್ಗಾಯಿ ಬದನೆಕಾಯಿ ಸಾರು ಮಾ ಗೊಜ್ಜು ಮಾಡೋಣ ಅಂತ, ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಏನಂದರೆ ಒಂದು ವಾರ ಆಗಿತ್ತು ಬದನೆಕಾಯಿ ತಂದು, ಮಾಡೇ ಇರಲಿಲ್ಲ. ಅದಕ್ಕೇ ಏನು ಮಾಡೋಣ, ಬದನೆಕಾಯಿ ತೊಗೊಂಡು ಬಂದು ಎಣ್ಗಾಯಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ನಾಲ್ಕು ದಿನ ಆಗಿತ್ತು. ಅದಾದಮೇಲೆ ಇವತ್ತು ಅಂತೂ ಇಂತೂ ಕಾಲ ಕೂಡಿ ಬಂತು, ಮಾಡಿ ತೊಗೊಂಡು ಬಂದೆ ಗೈಸ್. ಅದಾದಮೇಲೆ ಎಲ್ಲ ತೊಗೊಂಡು ರುಬ್ಬಿ ಅಡುಗೆನ ಮಾಡಿ, ಅಡುಗೆ ಮಾಡಾದ್ಮೇಲೆ ನನ್ನ ಮಗನ ನೆಪ್ಸಿದ್ದು. ಏನಂತ ಹೇಳಿದ್ರೆ ನನಗೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ, ಏನಪ್ಪ ಬೆಳಗ್ಗೆ ಎದ್ದು ಕೆಲಸ ಮಾಡಬೇಕು, ಮತ್ತು ಕೆಲ್ಸಕ್ಕೆ ಹೋಗಿ ಬರಬೇಕು, ಮತ್ತು ಕೆಲಸದಿಂದ ಬಂದ ತಕ್ಷಣ ಕೆಲಸಗಳು ಮಾಡಬೇಕು ಅಂತ ಕೆಲವೊಂದು ಸಲ ಬೋರಾಗ್ಬಿಡುತ್ತೆ. ಅವಾಗ ಏನು ಮಾಡ್ತೀನಿ ಅಂದರೆ, ಏನಾದರೂ ಒಂಥರ ಕ್ರಿಯೇಟಿವ್ ಆಗಿ ಏನಾದರೂ ಮನೇಲಿ ಏನಾದರೂ ಚೇಂಜಸ್ ಮಾಡ್ತಾ ಇರ್ತೀನಿ ನಾನು. ಒಂಥರ ನನ್ನ ಮೈಂಡು, ನೀವು ನೋಡಿರ್ಬೋದು ಹಿಂದಿನ ಬ್ಲಾಗಲ್ಲೆಲ್ಲ ನನ್ನ ರೂಮಲ್ಲಿ ಇದ್ದಿದ್ದ ಐಟಮ್ಸ್ ಎಲ್ಲ ಬೇರೆ ಬೇರೆ ಕಡೆ ಇತ್ತು. ಈಗ ಆಲ್ಮೋಸ್ಟು ನಾನು ಚೇಂಜ್ ಮಾಡಿದ್ದೀನಿ, ರೂಮ್ ಐಟಮ್ಸು ಬೇರೆ ಬೇರೆ ಕಡೆ ಇಟ್ಟಿದ್ದೀನಿ. ನಾನು ಹಂಗೆ ಮನೇಲಿ ಪ್ಲೇಸ್ಗಳು ಚೇಂಜ್ ಮಾಡ್ತಾ ಇರ್ತೀನಿ, ಬೋರ್ ಆಗಬಾರ್ದು ಅಂತ ಅಷ್ಟೇ ಕಾನ್ಸೆಪ್ಟು. ತುಂಬ ನನಗೇನಂದರೆ ಬೋರ್ ಆಗಿಬಿಡುತ್ತೆ ಒಂದೊಂದು ಸಲ, ಮಾಡಿದ ಕೆಲಸನೇ ಮಾಡ್ತಾನೆ ಇರಬೇಕಲ್ಲ ದಿನ ಅಂತ. ಅಂಥ ಟೈಮಲ್ಲಿ ಈ ಥರ ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಫೈನಲಿ ಎಣ್ಗಾಯಿ ಬದನೆಕಾಯಿ ಸಾಸ್ ಮಸಾಲೆ ಎಲ್ಲ ರೆಡಿಯಾಗಿ ಎಲ್ಲ ತುಂಬಿ ಎಲ್ಲ ಹಾಕಿ ಅದನ್ನು ಕುದಿಯೋಕ್ಕೆ ಅಂತ ಇಟ್ಬಿಟ್ಟೆ. ಈ ಎಣ್ಣೆ ಬದನೆಕಾಯಿ ಸಾರು ಹೆಂಗೆ ಅಂತ ಹೇಳಿದ್ರೆ, ನಾವು ಕುದಿಸ್ತಾ ಇರ್ತೀವಲ್ಲ, ಜಾಸ್ತಿ ಕುದ್ಸೋಕ್ಕಾಗೋದೇ ಇಲ್ಲ, ಅಂಟಿಟ್ಬಿಡುತ್ತೆ ಅನ್ನೋ ಭಯನೇ ಅರ್ಧ ಆಗಿರುತ್ತೆ. ನನ್ನ ಮಗ ನೋಡಿ ಎದ್ದ.
ನೀವು ನೋಡಿಲ್ಲ, ಗುಡ್ ಮಾರ್ನಿಂಗ್ ಎಲ್ಲ. ನನ್ನ ಮಗ ಯಾವಾಗಲೂ ಅಷ್ಟೇ, ನಾನು ಯಾವಾಗ ಎಬ್ಬಿಸ್ತೀನೋ ಅವಾಗ ಎದ್ದೊಳ್ಬಿಡ್ತಾನೆ. ಮುತ್ತು ಬಂಗಾರ ನನ್ನ ಥರನೇ. ನಾನು ಚಿಕ್ಕ ವಯಸ್ಸಲ್ಲಿ ಹಂಗೇನೆ, ನಮ್ಮ ಅಮ್ಮ ನನ್ನ ಹೆಸರು ಕೂಗಿದ ತಕ್ಷಣ ಎದ್ದೊಳ್ಬಿಡ್ತಾ ಇದ್ದೆ. ಹಂಗೆ ನನ್ನ ಮಗ ಪಾಪಣ್ಣ ಎದ್ದೋಳು ಅಂದಿದ ತಕ್ಷಣ ಎದ್ದೊಳ್ಬಿಡ್ತಾನೆ. ಇದರಿಂದ ಏನು ತೊಂದರೆ ಇಲ್ಲ. ಅವನು ಎದ್ದಿದ ತಕ್ಷಣ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ರೆಡಿ ಮಾಡಿ ಕೊಂಡ್ಸ್ಬಿಟ್ರೆ ನಾನು ಸ್ನಾನ ಮಾಡ್ಕೊಂಡು ರೆಡಿ ರೆಡಿ ಆಗಿ ಬಂದು ಬರೋದಕ್ಕೆ ಈಸಿ ಆಗುತ್ತೆ.
ಅದಾದಮೇಲೆ ಏನಂದರೆ ಅವನಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಫ್ರೆಶ್ ಎದ್ದಿದ ತಕ್ಷಣನೇ ಸ್ವಲ್ಪ ಹೊತ್ತು ಅವನಿಗೆ ಓಡಾಡೋಕೆ ಟೈಮ್ ಕೊಡ್ತೀನಿ. ಅದಾದಮೇಲೆ ನಾನು ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕೂರಿಸ್ಬಿಡ್ತೀನಿ. ಅವನ್ನ ರೆಡಿ ಮಾಡಿ ಕೂರ್ಸೋದೇ ನನಗೊಂದು ಫಸ್ಟ್ ಕೆಲಸ ಮನೇಲಿ. ರೆಡಿ ಮಾಡಿಸಿ ಕೂರಿಸ್ಬಿಡ್ತೀನಿ. ಇನ್ನೊಂದು ಅವ್ನಿಗೇನಂದರೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಒಂದೊಂದು ಸಲ ಅವನ್ನ ರೆಡಿ ಮಾಡೋದೇ ಮರ್ತೋಗ್ಬಿಟ್ಟಿರ್ತೀನಿ. ಅದಕ್ಕೇನೆ ಫಸ್ಟು ರೆಡಿ ಮಾಡಿಬಿಡೋಣ ಅಂತ ನಾನು ಫಸ್ಟ್ ರೆಡಿ ಮಾಡಿಬಿಡ್ತೀನಿ. ರೆಡಿ ಮಾಡಿಬಿಟ್ಟು ಅವ್ನಿಗೆ ಏನಾದರೂ ಓದ್ಕೊಳ್ಳೋದಿದ್ರೆ ಓದ್ಕೊ ಅಂತ ಹೇಳ್ಬಿಡ್ತೀನಿ. ಇಲ್ಲಾಂದರೆ ನನಗೆ ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇರ್ತಾನೆ. ಈಗಲಿಂದನೇ ಹೇಳ್ಕೊಡ್ತೀನಿ ನಾನು ಅವ್ನಿಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡೋದು. ಯಾಕಂತ ಹೇಳಿದ್ರೆ ಈಗ ನಾವು ಮಕ್ಕಳಿಗೆ ಏನು ಮಾಡಬೇಡ ಮಾಡಬೇಡ ಅಂದ್ಬಿಟ್ಟು ಆಮೇಲೆ ಯಾವಾಗೋ ಒಂದ್ಸಲ ಹೇಳ್ಬಿಟ್ರೆ ಅವರಿಗೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ.
ಇದು ಎಣ್ಗಾಯಿ ಸ್ವಲ್ಪ ಬೇ ಅಂದರೆ ಫ್ಲೇಮ್ ಫುಲ್ಲು ನೋಡಿ ಸಣ್ಣ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ಮಸಾಲೆ ಎಲ್ಲ ಬೇಯಬೇಕಲ್ವ, ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು. ಈ ಥರ ಗೊಜ್ಜು ಗೊಜ್ಜು ಥರ ಇದ್ರೇ ಚೆನ್ನಾಗಿರುತ್ತೆ. ಲೈಟಾಗಿ ಹಾಕ್ಕೊಂಡು ಬಿಸಿ ಅನ್ನ ಕಲ್ಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಗೈಸ್. ಇದಕ್ಕೆ ಇವಾಗ ಸಣ್ಣ ಉರಿ ಮಾಡಿ ಬೇಯಕ್ಕೆ ಬಿಟ್ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನೋಡಿ ಫುಲ್ ಸಣ್ಣ ಮಾಡಿದ್ದೀನಿ. ನನ್ನ ಮಗನ ಸ್ನಾನ ಆಯಿತು, ಇವಾಗ ನಾನು ಸ್ನಾನಕ್ಕೆ ಹೋಗ್ಬೇಕು. ಮುಚ್ಚಿರ್ತೀನಿ ಒಂದು ಸ್ವಲ್ಪ, ಫುಲ್ಲು ಸ್ಲೋ ಮಾಡ್ತೀನಿ guys. Good morning guys. Nivea body lotion. ನಾನು face wash Nivea face wash face sorry ನನ್ನ ಫೇಸ್ ಕ್ರೀಮ್ ಬಂದು ಕೋಲ್ಡ್ ಕ್ರೀಮು ಅಪ್ಲೈ ಮಾಡೋದನ್ನು ನಿವಿಯಾನೇ. ನಿವಿಯಾ ಮನೇಲಿ ಇಟ್ಟು ನಮ್ಮಮ್ಮ ಮನೇಲಿ ಇಟ್ಬಿಟ್ಟಿದ್ದೀನಿ ಗೈಸ್. ಅದಕ್ಕೆ ಇವಾಗ ಸದ್ಯಕ್ಕೆ ಈ ಲೋಷನ್ ಅಂದರೆ ಲೋಷನ್ ಏನಾದರೂ ಹಚ್ಕೋಬೇಕು ಫೇಸ್ಗೆ. ಏನಂತ ಹೇಳಿದ್ರೆ ನಾನು ಏನೂ ಆಗ್ತಾಯಿರಲಿಲ್ಲ ಫೇಸ್ಗೆ. ಅಂದರೆ ಎಲ್ಲರೂ ಹೋಗ್ಬೇಕಾದ್ರೆ ಫೇರ್ ಆ್ಯಂಡ್ ಲವ್ಲಿ ಬಿಟ್ಟರೆ ಬಿಟ್ಟು ನನಗೆ ಏನೂ ಆಗ್ತಾಯಿರಲಿಲ್ಲ. ಏನಂತ ಹೇಳಿದ್ರೆ ಹೋಗ್ತಾ ಹೋಗ್ತಾ ನಮ್ಮ ಸ್ಕಿನ್ ಫುಲ್ಲು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಹೆಂಗೆ ಅಂತ ಹೇಳಿದ್ರೆ ಕ್ರೀಮ್ ಹಚ್ಕೊ ಅಂದರೆ ಒಬ್ರು ಹೇಳ್ತಾರೆ, ನಾನು ನನ್ನ ಸ್ಕಿನ್ನಿಗೆ ಏನು ಹಚ್ಚಲ್ಲಪ್ಪ, ನನ್ನ ಸ್ಕಿನ್ ಚೆನ್ನಾಗಿದೆ. ನನಗೂ ಮುಂಚೆ ನೀವು ಹಂಗೇನೆ, ನಾನು ಏನೂ ಹಚ್ತಾ ಇರಲಿಲ್ಲ. ಹೇಳ್ಬೇಕು ಅಂದರೆ ಯಾವ್ದಾದ್ರು ಕ್ರೀಮ್ ಯಾವುದಾದ್ರೂ ಒಂದು ಫೇರ್ ಆ್ಯಂಡ್ ಲವ್ಲಿನಾದ್ರೂ ಆಗಲಿ ಯಾವುದಾದ್ರೂ ಆಗಲಿ ಒಂದು ಕ್ರೀಮ್ ಹಚ್ಚಲೇಬೇಕಾಗುತ್ತೆ. ನಾನು ಇವಾಗ ಸನ್ ಅಂದರೆ ಒನ್ ಇಯರ್ ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ ಸನ್ಸ್ಕ್ರೀನು. ಪರವಾಗಿಲ್ಲ, ನನ್ನ ಸ್ಕಿನ್ನಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಇತ್ತು ಸ್ವಲ್ಪ, ಅದೆಲ್ಲ ಹೋಗಿದೆ. ಅಂದರೆ ಯಾವುದಾದ್ರೂ ಕ್ರೀಮ್ ಹಚ್ಚಲೇಬೇಕಂತ ಇಲ್ಲ ಅಂದರೆ ಫೇಸ್ ಡ್ರೈ ಆಗಿಬಿಡುತ್ತೆ ಅಂತ ನನಗೆ ಯಾರು ಹೇಳಿದ್ರು. ಆವಾಗಿಂದನೇ ನಾನು ಯಾವ್ದಾರೋ ಒಂದು ಕ್ರೀಮ್ ಹಚ್ಚೇ ಹಚ್ತೀನಿ. ಅಂದರೆ ಇವಾಗ ನಾನು ಸದ್ಯಕ್ಕೆ ಹೇಳಿದ್ನಲ್ಲ ನಿಮಗೆ, ನಾನು ಆಲ್ರೆಡಿ ತೋರಿಸಿದ್ದೀನಿ ನಾನು ನಿವಿಯಾ ಗೋಲ್ಡು ಯಾವ್ದು ಹಚ್ಕೊತೀನಿ ಅಂತ. ಅದ್ರ ಮೇಲೆ ನಾನು ಸನ್ಸ್ಕ್ರೀನ್ ಹಾಕೊತೀನಿ ಅಷ್ಟೇ.
ಯಾವ ತೋರಿಸಿದ್ಯಾ?
ಹ್ಞೂ
ಯಾವ ತೋರಿಸಿದ್ಯಾ?
ಹಳೆ ವಿಡಿಯೋದಲ್ಲಿ ತೋರಿಸಿದೆ ಮಗನ, ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಯಾವ್ದು ಹಚ್ಕೊಳ್ಳೋದು ಅಂತ. ಅದು ನಮ್ಮ ಅಮ್ಮ ಮನೇಲಿ ಇಟ್ಬಿಟ್ಟಿದ್ದೀನಿ ಗೈಸ್. ಕೋಲ್ಡ್ ಕ್ರೀಮು ಸದ್ಯಕ್ಕಿಲ್ಲ, ಇವಾಗ ತೋರ್ಸೋಣ ಅಂದರೆ ಏನಿಲ್ಲ, ಇದೊಂಚೂರು ಲೈಟಾಗಿ ತೊಗೊಂಡ್ರೆ ಸಾಕು, ನಾನು ಜಾಸ್ತಿ ತೊಗೊತೀನಿ ಆಯಿತು.
ಕತ್ತ.
ಹಚ್ಕೊಂಡು ಸ್ವಲ್ಪ ಬಿಡಬೇಕು. ಏನಂದರೆ ಸ್ವಲ್ಪ ಕ್ರೀಮ್ ಹಚ್ಚಿದಾಗ ಸ್ವಲ್ಪ ಆಯ್ಲಿ ಆಯ್ಲಿ ಬರುತ್ತಲ್ಲ, ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಅದೇ ಡ್ರೈ ಆಗಿಬಿಡುತ್ತೆ. ಇದು ಸ್ವಲ್ಪ ಫೇಸ್, ಇದು ಸನ್ಸ್ಕ್ರೀನು ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ, ಇದನ್ನು ಅಷ್ಟೇ ಡ್ರೈ ಆಗಿಬಿಡುತ್ತೆ. ಅದಾದ್ಮೇಲೆ ಬೇಕಾದ್ರೆ ನೀವು ನಾರ್ಮಲ್ ಆಗಿ ಪೌಡ್ರ್ ಏನಾದರೂ ಹಚ್ಕೊಬೇಕು ನಿಮ್ಗೆ ಆಯ್ಲಿ ಆಯ್ಲಿ ಅನ್ಸಿದ್ರೆ, ಇವಾಗ ನಾನು ಇಮಿಡಿಯೇಟ್ ರೆಡಿ ಆಗಬೇಕು ಅನ್ನೋ ಟೈಮಲ್ಲಿ ಪೌಡ್ರ್ ಏನಾದರೂ ಹಚ್ಕೊಂಡ್ರೆ ಆಟೋಮೆಟಿಕ್ ಡ್ರೈ ಆಗುತ್ತೆ ಸ್ಕಿನ್ನು. ಡ್ರೈ ಆಗಿ ಅದಾದ್ಮೇಲೆ ನೀವು ರೆಡಿ ಆಗ್ಬೋದು. ಓಕೆ ಗೈಸ್, ನೋಡ್ತಾ ಇರಿ. ರೆಡಿ ಆಗಿಬಿಟ್ಟು ಪೂಜೆ ಮಾಡಿಬಿಟ್ಟು ಮತ್ತೆ ನಾವು ಕೆಲ್ಸಕ್ಕೆ ಹೊರಡಬೇಕು. ನೋಡ್ತಾ ಇರಿ ಗೈಸ್, ಕೀಪ್ ವಾಚಿಂಗ್. ಈ ವಿಡಿಯೋ ಏನಾದರೂ ನೀವು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಆಮೇಲೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಅದಾದಮೇಲೆ ಹೊಸ್ಲು ತೊಳಿಬೇಕಾಗಿತ್ತು. ನಾನು ಯಾವಾಗಲೂ ಸ್ನಾನ ಮಾಡ್ಕೊಂಡು ಬಂದಮೇಲೆ ಹೊಸ್ಲು ತೊಳೆಯೋದು. ಸ್ನಾನ ಮಾಡೋಕ್ಕಿಂತ ಮುಂಚೆ ನಾನು ತೊಳೆಯೋದಿಲ್ಲ, ಯಾಕಂದರೆ ನಾನು ಅರ್ಶಿನ ಕುಂಕುಮ ಎಲ್ಲ ಇಡಬೇಕಲ್ವ, ಅದಕ್ಕೋಸ್ಕರನೇ. ನನ್ಗೆ ಯಾಕೋ ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ, ಅದಕ್ಕೇ ಸ್ನಾನ ಮಾಡ್ಕೊಂಡು ಬಂದರೆ ನಾನು ಅರ್ಶಿನ ಕುಂಕುಮ ಇಡೋದು ಹೊಸ್ಲಿಗೆ. ಹೊಸ್ಲೆಲ್ಲ ಆವಾಗಲೇ ತೊಳೆದು ರಂಗೋಲಿ ಚಿಕ್ಕದಾಗಿ ಬಿಡ್ತೀನಿ ನಾನೇನು ದೊಡ್ಡದಾಗೆಲ್ಲ ರಂಗೋಲಿ ಬಿಡಲ್ಲ, ಸುಮ್ಮನೆ ಇರಬೇಕು ಅಂತ ರಂಗೋಲಿ ಬಿಡ್ತೀನಿ ಅಷ್ಟೇ. ಅದಾದಮೇಲೆ ನಾನು ರಂಗೋಲಿ ಎಲ್ಲ ಬಿಟ್ಟು ದೇವ್ರ ಮನೆಗೆಲ್ಲ ರೆಡಿ ಮಾಡಿ ಅದಾದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊತೀನಿ ಗೈಸ್. ಯಾಕಂದರೆ ಮನೇಲಿ ನಾನು ನನ್ನ ಮಗ ಇಬ್ಬರೇ, ಯಾಕೆ ನಮ್ಮ ಮನೆಯವ್ರು ನಾನು ಅಷ್ಟೇ ಡಿಸ್ಟರ್ಬ್ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಏನಂತ ಹೇಳಿದ್ರೆ ಅವರು ಸಂಜೆ ಮೇಲೆ ಸ್ನಾನ ಮಾಡಿ, ಯಾಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅವ್ರು ಮನೇಲೇ ಇರ್ತಾರೆ. ನಾನು ಅವ್ರನ್ನ ಎಬ್ಸೋಕೆ ಹೋಗಲ್ಲ, ಆದರೆ ಪೂಜೆ ಮಾಡುವಾಗ ಎದ್ದಿದ್ರು, ಎದ್ದು ಅವ್ರೇನೋ ಮಾಡ್ತಾಯಿದ್ರು. ಬಟ್ ಏನಂತ ಹೇಳಿದ್ರೆ ನಾನು ಜಾಸ್ತಿ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರು ನನ್ನ ಡಿಸ್ಟರ್ಬ್ ಮಾಡೋಕೆ ಬರಲ್ಲ.
ಓಕೆ ಗೈಸ್, ನೋಡಿದ್ರಲ್ಲ ಟಿಫನ್. ಇವಾಗ ಪೂಜೆ ಆಯಿತು. ಇವಾಗ ಟಿಫನ್ ಮಾಡಿಬಿಟ್ಟು ಟಿಫನ್ನ ಬಾಕ್ಸಿಗೆ ಹಾಕ್ಕೊಂಡು ಹೊರಟದು ಕೆಲಸಕ್ಕೆ ಅಷ್ಟೇನೆ. ಹೋಗೋ ಬುಕ್ಕೆಲ್ಲ ಬುಕ್ಸಲ್ಲಿ ಪ್ಯಾಕ್ ಮಾಡ್ಕೊ. ಅವನು ಓದ್ಕೊಂತಿದ್ದ ಸ್ವಲ್ಪ, ಟ್ಯೂಷನಲ್ಲಿ ಏನೋ ಹೋಮ್ವರ್ಕ್ ಕೊಟ್ಟಿದ್ರು, ಅಂದರೆ ಓದ್ಕೊಳ್ಳೋದು ಡಿಕ್ಟೇಷನ್ ಅಂತ, ಅದನ್ನ ಓದ್ಕೊತಾ ಇದ್ದ. ಇವಾಗೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊತಾನೆ. ಅಷ್ಟರಲ್ಲಿ ನಾನು ಅವನಿಗೆ ಕ್ಯಾರಿಯರ್ಗೆಲ್ಲ ಹಾಕಿ, ನಾನು ಕ್ಯಾರಿಯರ್ಗೆಲ್ಲ ಹಾಕ್ಕೊಂಡು ಊಟ ಹಾಕೊಂಡು ಹೋಗಿ ತಿಂದ್ಬಿಟ್ಟು ಕಂಟಿನ್ಯೂ ನೋಡ್ತಾ ಇರಿ. ಇಷ್ಟ ಈ ವಿಡಿಯೋ ಏನಾದರೂ ಇಷ್ಟ ಆದರೆ
Like, ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗೊತ್ತಾಯ್ತಲ್ಲ? Keep watching guys, love you all. Okay guys, ನೋಡಿದ್ರಲ್ಲ, ಅಷ್ಟೇ ನನ್ನ ಮಾರ್ನಿಂಗ್ ರೂಟೀನ್. ಏನಂದರೆ ಇಷ್ಟೇ ಇರುತ್ತೆ ಫ್ರೈಡೇ ಹೊತ್ತು. ಇವಾಗ ಟೈಮ್ ಆಯಿತು ಹೊರಡೋದೆ, ಇನ್ನೂ ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಇದೆ. ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ನೀವು ನಾರ್ಮಲ್ ಅವರ್ಸಲ್ಲಿ ಹೆಂಗೆ ವೀಡಿಯೋಸ್ ಮಾಡಿ ಮನೆಯೆಲ್ಲ ಅಡುಗೆ ಮಾಡಿ ಬರ್ತೀರಾ ಅಂತ. ನೋಡಿ, ನಂಗೆ ಈ ಥರ ಟೈಮಿಂಗ್ ಇರುತ್ತೆ, ಈ ಥರ ಟೈಮ್ ಇರುತ್ತೆ. ಇನ್ನೂ ಒಂದು ಟೆನ್ ಮಿನಿಟ್ಸ್ ಇದೆ. ಇವಾಗ ನನ್ನ ತಮ್ಮ ಮನೆಗೆ ಹೋಗಬೇಕು. ನನ್ನ ತಮ್ಮ ಏನಾದರೂ ಟಿಫನ್ ಮಾಡೋದು ಅದು ಇದು ಬಾಕಿ ಇದ್ದರೆ ಆ ಟೈಮಲ್ಲಿ ವೀಡಿಯೋ ಮಾಡ್ತೀನಿ ನಾನು, ವೀಡಿಯೋ ಮಾಡ್ಕೊತೀನಿ. ಅದಕ್ಕೆ ಅಂತ ಏನು ಒನ್ ಅವರ್ ಎರಡು ಅವರ್ ಟೈಮೆಲ್ಲ ಕೊಡಲ್ಲ, ಏನು ಒಂದು ಟೆನ್ ಸೆಕೆಂಡ್ಸ್ ಸೆಕೆಂಡ್ಸೇ ಅಷ್ಟೇ ನಾವು ಕೊಡೋದು. ಹೇಳ್ಬೇಕು ಅಂದರೆ ಅಷ್ಟು ಬೇಗ ವೀಡಿಯೋಸ್ ಮಾಡ್ತೀವಿ, ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಷ್ಟೇ. ತುಂಬ ಅಂದರೆ ಡ್ಯಾನ್ಸ್ ವೀಡಿಯೋಸು ಅದು ಇದು ನನ್ನ ತಮ್ಮನ ಜೊತೆ ಮಾಡುವಾಗ ಮಾತ್ರನೇ ನಾವು ತುಂಬ ಟೈಮ್ ತೊಗೊಂಡು ಮಾಡೋದು. ಅದನ್ನೆಲ್ಲ ನಾವು ರಜೆ ಇರಬೇಕಾದ್ರೆ ಮನೇಲಿ ಇರುವಾಗೇ ಮಾಡೋದು. ತುಂಬ ದಿನದಿಂದ ಎಣ್ಗಾಯಿ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಹಾಗೇ ಇಲ್ಲ, ಇವತ್ತು ಮಾಡಿದ್ದೀನಿ ಗೈಸ್. ಓಕೆ, ನೋಡಿದ್ರಲ್ಲ ಗೈಸ್, ಅಷ್ಟೇ ಇವತ್ತಿನ ವಿಡಿಯೋ. ಇನ್ನು ನಾನು ಹೊರಡಬೇಕು ನನ್ನ ತಮ್ಮ ಮನೆಗೆ. ಅದೇ ಹೇಳಿದ್ನಲ್ಲ, ಇನ್ನು ಟೆನ್ ಮಿನಿಟ್ಸ್ ಇದೆ ಟಿಫನ್, ಬೇಗ ಬೇಗ ಊಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋದು ಅಷ್ಟೇ ಗೈಸ್. ಇವತ್ತಿನ ವಿಡಿಯೋ ಯಾರೆಲ್ಲ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ದೀರಾ, thank you so much ಎಲ್ರಿಗೂ. Thank you so much ನನ್ನ ವಿಡಿಯೋನ ನೋಡ್ತಾ ಇರೋದಕ್ಕೆ.
ಹಾಗೆ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಸಪೋರ್ಟ್ ಮಾಡಿ ಗೈಸ್. ಅಷ್ಟೇ ಹೇಳೋದಕ್ಕೆ. ಇನ್ನೂ ವೀಡಿಯೋಸ್ಗಳು ಮಾಡ್ತೀನಿ. ನೀವು ಎಷ್ಟೊಂದು ಕೇಳಿರೋ ವೀಡಿಯೋಸ್ಗಳೇ ಪೆಂಡಿಂಗ್ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye bye, love you all, keep watching.